ಸರ್ ನಮಸ್ತೆ. ಈ ದಿನ ಎಸ್ ಯು ಸಿ I ಕಡೆಯಿಂದ ಪಕ್ಕದಲ್ಲಿ ಪ್ರತಿಭಟನೆ ಮಾಡಿದ್ದೀರಾ. ಸಾವಿರಾರು ಜನ ಬಂದು ಪ್ರತಿಭಟನೆಗೆ ಸಾಥ್ ಕೊಟ್ಟಿದ್ದಾರೆ. ನಾವು ಸರ್ಕಾರಕ್ಕೆ ಏನ್ ತಿಳಿಸೋದಕ್ಕೆ ಇಷ್ಟಪಡ್ತೀರಾ ಸರ್?
ಕಳೆದ ಕೆಲವು ತಿಂಗಳುಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ನಿರಂತರವಾಗಿ ಬೆಲೆ ಏರಿಕೆಯನ್ನ ಮಾಡಿದೆ ಮತ್ತು ಒಬ್ಬರ ಮೇಲೆ ಒಬ್ರು ಆರೋಪವನ್ನು ಹೊರಿಸ್ತಾ ಇದ್ದಾರೆ. ರಾಜ್ಯ ಕೇಂದ್ರದ ಮೇಲೆ, ಕೇಂದ್ರ ರಾಜ್ಯದ ಮೇಲೆ. ಮೆಟ್ರೋ ದರ ಏರಿಕೆಯಾಗಿದೆ, ಪೆಟ್ರೋಲ್ ಡೀಸೆಲ್ಗಳ ಮೇಲೆ ತೆರಿಗೆ ಜಾಸ್ತಿ ಮಾಡಿದ್ದಾರೆ, ಅಡುಗೆ ಅನಿಲದ ಬೆಲೆ- ಬೆಲೆ ಜಾಸ್ತಿ ಆಗಿದೆ, ವಿದ್ಯುತ್, ಹಾಲು, ಬಸ್ ದರ, ಈ ತರ ಪ್ರತಿಯೊಂದು ದಿನ ಪ್ರತಿನಿತ್ಯ ಜನ ಬಳಸುವಂತಹ ಅವಶ್ಯಕ ಸೇವೆಗಳ ಬೆಲೆಗಳು, ದರಗಳು ಜಾಸ್ತಿ ಆಗ್ತಾ ಇದೆ. ಆದ್ರೆ ಅವರ ಆದಾಯ ಅನ್ನೋದು ಅದೇ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇಲ್ಲ. ಆದ್ರಿಂದ ನೀವು ಪರಸ್ಪರ ಆರೋಪ ಮಾಡೋದನ್ನ ನಿಲ್ಲಿಸ್ಬಿಟ್ಟು ಜನ ಕಟ್ಟುವಂತ ತೆರಿಗೆಯನ್ನ ಸದ್ಬಳಕೆ ಮಾಡಿ. ಶಿಕ್ಷಣ, ಆರೋಗ್ಯ, ಸಾರಿಗೆ, ಕುಡಿಯುವ ನೀರು ಇಂತಹ ಅವಶ್ಯಕತೆಗಳನ್ನ ಆದಷ್ಟು ಕಡಿಮೆ ದರದಲ್ಲಿ ಜನಗಳ ಕೈಗೆಟುಕುವ ದರದಲ್ಲಿ ಕೊಡೋ ತರ ನೀವು ಮಾಡಿ ಅಂತ ಒತ್ತಾಯಿಸ್ತಾ ಇದ್ದೀವಿ. ಇನ್ನೊಂದ್ ಕಡೆಯಲ್ಲಿ ಈ ಶಿಕ್ಷಣ ಮತ್ತು ಆರೋಗ್ಯ ಅನ್ನೋದು ಜನಗಳ ಕೈ ಮೀರಿ ಹೋಗ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಶಾಲೆಗಳನ್ನ ಮುಚ್ಚಬೇಕು ಅಂತ ಅದಕ್ಕೊಂದು ಸಮಿತಿಯನ್ನ ಮಾಡಿದೆ. ಈ ಸಮಿತಿ ಆ ಒಂದು ಸರ್ಕಾರಿ ಶಾಲೆಗಳಲ್ಲಿ ಏನ್ ಸಮಸ್ಯೆ ಇದೆ, ಅದಕ್ಕೆ ಏನ್ ಪರಿಹಾರ, ಇದರ ಬಗ್ಗೆ ಇರುವಂತ ಸಮಿತಿ ಅಲ್ಲ. ಯಾವ ಯಾವ ಶಾಲೆಗಳನ್ನು ಮುಚ್ಚಬಹುದು ಅನ್ನೋದನ್ನ ತೀರ್ಮಾನ ಮಾಡಕ್ಕಿರುವಂತ ಸಮಿತಿ ಇದು ಯಾವ ನ್ಯಾಯ ಅಂತ ನಾವು ಪ್ರಶ್ನಿಸ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ನೀವು ಶಿಕ್ಷಣವನ್ನ ಖಾಸಗಿ ಸಂಸ್ಥೆಗಳಿಗೆ ಕೊಟ್ಬಿಡ್ತಾ ಇದ್ದೀರಾ ಲಾಭಕ್ಕೋಸ್ಕರ. ಇನ್ನೊಂದ್ ಕಡೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅರ್ಧಕ್ಕರ್ಧ ಹುದ್ದೆಗಳು ಖಾಲಿ ಇದೆ. ತಜ್ಞ ವೈದ್ಯರುಗಳಿಲ್ಲ, ನರ್ಸ್ಗಳಿಲ್ಲ, ಮೇಲಿಂದ ಕೆಳಗಡೆವರೆಗೂ ಇವತ್ತು ಆ, ಅವಶ್ಯಕ ಹುದ್ದೆ ಯಾವುದೂ ಇಲ್ಲ. ಅದರ ಜೊತೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಆದ್ರಿಂದ ಈ ತರದ ಶಿಕ್ಷಣ, ಆರೋಗ್ಯ, ಜನವಶ್ಯಕ ವಸ್ತುಗಳು, ಅಗತ್ಯ ಸೇವೆಗಳು ಇದು ಜನಗಳಿಗೆ ಸಿಗಬೇಕು. ಇದರ ಬಗ್ಗೆ ನೀವು ಕಚ್ಚಾಟವನ್ನು ನಿಲ್ಲಿಸ್ಬಿಟ್ಟು ನೀವು ಸರಿಯಾದಂತ ಕ್ರಮಗಳನ್ನ ಕೈಗೊಳ್ಳಿ ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇನ್ನೂ ಹಲವಾರು ವಿಷಯಗಳಿದೆ, ರೈತರಿಗೆ ಸಂಬಂಧಪಟ್ಟದ್ದು, ಕಾರ್ಮಿಕರಿಗೆ ಸಂಬಂಧಪಟ್ಟದ್ದು. ರೈತರು ಬಗರು ಕುಮ್ಮು ಜಮೀನಿನಲ್ಲಿ ವರ್ಷಾನುಗಟ್ಲೆ ಕೃಷಿ ಮಾಡ್ತಾ ಇದ್ದಾರೆ. ರ- ಕಾರ್ಮಿಕರು ಇವತ್ತು ಗುತ್ತಿಗೆ ಆಧಾರದ ಮೇಲೆ ಪುಡಿಗಾಸಿಗೆ ದುಡಿತಾ ಇದ್ದಾರೆ. ಈ ರೀತಿ ನಿಜವಾಗ್ಲೂ ತಳಮಟ್ಟದಲ್ಲಿ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡ್ತಾ ಇರುವಂತಹ ದುಡಿಯುವ ಜನ ಯಾರಿದ್ದಾರೆ, ಅವರ ಬದುಕು ಇವತ್ತು ಅಸಹನೀಯವಾಗಿದೆ. ಅದನ್ನು ಸರಿಪಡಿಸಿ ಅಂತ ಈ ಒಂದು ಪ್ರತಿಭಟನೆಯ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೀವಿ. ಈ ಮನವಿಯನ್ನ ಕೇಂದ್ರಕ್ಕೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ನಾವು ಸಲ್ಲಿಸ್ತಾ ಇದ್ದೀವಿ. ಈಗಾಗಲೇ ಒಂದು ನಿಯೋಗ ಹೋಗಿ ಆ ಮುಖ್ಯಮಂತ್ರಿಗಳ ಕಚೇರಿಗೆ ನಮ್ಮ ಮನವಿಯನ್ನ ಕೊಟ್ಟು ಬಂದಿದ್ದೀವಿ. ಸರ್ಕಾರಗಳು ತಕ್ಷಣನೇ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ಒಂದು ಚುನಾವಣಾ ರಾಜಕೀಯ ಅಥವಾ ಒಂದು ಆ, ಏನಂತಾರೆ, ಒಂದು ಕೆಳಮಟ್ಟದ ರಾಜಕೀಯ ಮಾಡೋದನ್ನ, ಪರಸ್ಪರ ದೂಷಿಸೋದನ್ನ ನಿಲ್ಲಿಸಿ ಜನಪರವಾದಂತಹ ಕ್ರಮಗಳನ್ನ, ನೀತಿಗಳನ್ನ ಜಾರಿಗೆ ತನ್ನಿ ಅಂತ ನಾವು ಈ ಪ್ರತಿಭಟನೆಯ ಮೂಲಕ ಎರಡೂ ಸರ್ಕಾರಗಳಿಗೆ ನಾವು ಒತ್ತಾಯಿಸ್ತಾ ಇದ್ದೀವಿ.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಈಗ ಆಡಳಿತ ಪಕ್ಷ ಏನಿದೆ ಕಾಂಗ್ರೆಸ್ ಪಕ್ಷ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಗಟ್ಟಿ ಧ್ವನಿನಲ್ಲಿ ಏನ್ ಹೇಳ್ತಾರೆ, ಆ, ಯಾವುದೇ ಜಾತಿ ಮತ ಭೇದ ಭಾವ ಇದ್ದೀರಾ, ಎಕ್ಸೆಪ್ಟ್ ಬಡವ್ರಿಗೋಸ್ಕರನೇ ಐವತ್ತು ಐವತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದ್ದೀವಿ ಅಂತಾರೆ. ಅದ್ರ ಬಗ್ಗೆ.
ತಾವೇನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್?
ಅಂದ್ರೆ ಈಗ ಜನಗಳ ಜೀವನದ ಬಗ್ಗೆ ಸಂಬಂಧಪಟ್ಟಾಗ ಏನ್ ಕೆಲವೊಂದು ಕ್ರಮಗಳನ್ನ ಗ್ಯಾರಂಟಿ ಯೋಜನೆಗಳ ಮೂಲಕ ತಗೊಂಡಿದ್ದಾರೆ, ಅದನ್ನ ನಾವು ವಿರೋಧಿಸ್ತಾ ಇಲ್ಲ. ಆದ್ರೆ ಅದು ಒಂದ್ರಿಂದನೇ ಅದು ಒಂದೇ ಅಂತ ಅನ್ನೋ ರೀತಿಯಲ್ಲಿ ಸರ್ಕಾರ ಇದೆ. ಅಂದ್ರೆ ಅಷ್ಟೊಂದು ಆಗೋದಿಲ್ಲ. ಒಂದ್ ಕಡೆಯಲ್ಲಿ ಏನಾಗುತ್ತೆ ಅಂದ್ರೆ, ಈ ಕಡೆಯಲ್ಲಿ ಸರ್ಕಾರ ಕೊಟ್ರೆ ಆ ಕಡೆಯಲ್ಲಿ ಅದರ ಎರಡರಷ್ಟು ತಗೊಳ್ಳುವಂತ ಒಂದು ಪರಿಸ್ಥಿತಿ ಆ, ದೇಶದಲ್ಲಿದೆ, ಸಮಾಜದಲ್ಲಿದೆ. ಅವರಿಗೆ ಆ ಸ್ವಲ್ಪ ಏನೋ ಗೃಹಲಕ್ಷ್ಮಿ ಅಂತ ದುಡ್ಡು ಕೊಟ್ರೆ ಅದ್ರ ಎರಡರಷ್ಟು ಖರ್ಚು ಮಾಡೋದಕ್ಕೆ ಇಡೀ ವ್ಯವಸ್ಥೆ ಕಾದ್ ನಿಂತಿದೆ. ಸಾಲದ ಸಾಲಗಳಿರ್ಬೋದು ಅಥವಾ ಶಿಕ್ಷಣದಲ್ಲಿ ದುಬಾರಿ ಆಗ್ತಾ ಇರುವಂತದ್ದು ಇರ್ಬೋದು. ಇಡೀ ಜನಜೀವನ ದು- ದುಬಾರಿ ಆದಾಗ ನೀವು ಎರಡ್ ಸಾವಿರ ಕೊಟ್ರೆ ನಾಲ್ಕು ಸಾವಿರದಷ್ಟು ಹೆಚ್ಚು ಖರ್ಚಾಗುವಂತ ಪರಿಸ್ಥಿತಿಯಲ್ಲಿ ಇದೆ. ಆದ್ರಿಂದ ನಾವೇನ್ ಹೇಳ್ತಾ ಇದೀವಿ ಅಂತಂದ್ರೆ, ಇದು ಬರೀ ಗ್ಯಾರಂಟಿಗಳಿಂದ ಜನಗಳ ಸಮಸ್ಯೆಯನ್ನ ಪರಿಹರಿಸಕ್ಕೆ ಸಾಧ್ಯ ಇಲ್ಲ. ಒಂದು. ಎರಡನೇದು, ವಿಪರೀತವಾದಂತ ಭ್ರಷ್ಟಾಚಾರ ಇದೆ. ಅದರಿಂದಾಗಿ ನಾವು ಏನೇ ತೆರಿಗೆ ಕಟ್ಟಿದ್ರು, ಜನ ಸರ್ಕಾರ ಏನೇ ಒಂದ್ ಸ್ವಲ್ಪ ಜನಗಳಿಗೆ ರೀ- ಪರಿಹಾರ ಅನ್ನೋ ರೀತಿಯಲ್ಲಿ ಕೊಟ್ಟರು ಕೂಡ ಅದರಿಂದ ಜನಗಳ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ. ಅದನ್ನು ನಾವು ಹೇಳ್ತಾ ಇದೀವಿ.
ಸರ್, ಇದು ಕೆಲವೊಂದು ವರ್ಗ ಈಗ ಐದು ಗ್ಯಾರಂಟಿ ಬಂದು ಬಹಳ ಮೆಚ್ಕೊಂತಾರೆ, ಇನ್ನೊಂದು ಕೆಲವೊಂದು ವರ್ಗ ಆ, ದೂಷಿಸ್ತಾರೆ ಅನ್ನೋದಕ್ಕಿಂತ ಸ್ವಲ್ಪ ಏನೋ ಒಂದು ನೆಗೆಟಿವಿಟಿ ಆಗಿ ಮಾತಾಡ್ತಾರೆ. ಅದ್ರ ಬಗ್ಗೆ ತಾವೇನಾದ್ರು ಹೇಳಿ ಸರ್.
ಅಂದ್ರೆ ಆ ನಾವು ಅದನ್ನ ಆ ರೀತಿಯಲ್ಲಿ ಅದನ್ನ ನೆಗೆಟಿವ್ ಅನ್ನೋ ರೂಪದಲ್ಲಿ ನೋಡ್ತಾ ಇಲ್ಲ. ನೆಗೆಟಿವ್ ಆಗಿ ಹೇಳುವವರು ಯಾವ ರೀತಿಯಲ್ಲಿ ನೋಡ್ತಾರೆ ನಾವು ಗಮನಿಸಿದ ಹಾಗೆ ಅಂದ್ರೆ, ಜನ ಸೋಮಾರಿಗಳಾಗ್ತಾರೆ ಈ ತರದ್ ಕೊಟ್ರೆ ಅಂತ ಅನ್ನೋ ರೀತಿಯ ನೆಗೆಟಿವ್ ಇದು ಬರುತ್ತೆ. ಅದು ಸಾಮಾನ್ಯವಾಗಿ ಯಾರು ಬೇರೆಯವ್ರನ್ನ ದುಡಿಸ್ಕೊತಾರೆ ಅವರ ಬಾಯಿಯಿಂದ ಈ ರೀತಿದು ಬರುತ್ತೆ. ಆದ್ರೆ ನಾವೇನ್ ಹೇಳ್ತೀವಿ ಅಂತಂದ್ರೆ, ಜನ ದುಡಿಯೋದಕ್ಕೆ ಸಿದ್ಧರಿದ್ದಾರೆ ಮತ್ತೆ ಜನ ಕಷ್ಟಪಟ್ಟು ದುಡಿತಾರೆ ಕೂಡ. ಆದ್ರೆ ಅವ್ರಿಗೆ ಏನ್ ಕಾಣಿಸುತ್ತೆ ಅಂದ್ರೆ, ನಾವು ಎಷ್ಟೇ ದುಡಿದ್ರು ಉದ್ಧಾರ ಆಗ್ತಾ ಇಲ್ಲ ಅನ್ನೋದನ್ನ ಅವರು ವರ್ಷಾನುಗಟ್ಟಲೆ ಅನುಭವದಿಂದ ನೋಡ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಆಗ್ಬೇಕಾಗಿರೋದು ಏನು ಅಂತಂದ್ರೆ, ಕೇವಲ ಗ್ಯಾರಂಟಿಯ ಒಂದು ಇದರಿಂದಾನೇ ಪರಿಹಾರ ಆಗೋದಿಲ್ಲ. ಸರ್ಕಾರದ ಹುದ್ದೆಗಳಲ್ಲಿ ಅಂದ್ರೆ ಖಾಲಿ ಹುದ್ದೆಗಳೇನಿದೆ, ಲಕ್ಷಾಂತರ ಹುದ್ದೆಗಳೇನಿದೆ, ಅದನ್ನ ತುಂಬಿ ನೀವು ಆವಾಗ ವಿದ್ಯಾವಂತರಾದಂತಹ ಜನಗಳಿಗೆ, ಯುವ ಜನರಿಗೆ ಒಂದು ದುಡಿಯೋದಕ್ಕೆ ಅವಕಾಶ ಸಿಗುತ್ತೆ. ಇನ್ನೊಂದ್ ಕಡೆ ಗುತ್ತಿಗೆ ಆಧಾರದಲ್ಲಿ, ಔಟ್ಸೋರ್ಸ್ ಆಧಾರದಲ್ಲಿ ಹುಡಿಗಾಸಿಗೆ ಒಂದು ಜನಗಳನ್ನು ದುಡಿಸ್ತಾ ಇದ್ದೀರಿ, ಅದನ್ನು ತೆಗೆದು ಅವರಿಗೆ ಒಂದು ಉದ್ಯೋಗ ಭದ್ರತೆ ಅನ್ನೋದನ್ನ ಕೊಡಿ. ಬೇರೆ ಉದಾಹರಣೆಗೆ ಸರ್ಕಾರದಲ್ಲೇನೆ ಬಿ ಗ್ರೂಪ್ ನೌಕರಿಗೆ ಮೂವತ್ ಸಾವಿರ ಸಂಬಳ ಇದ್ರೆ ಅದನ್ನೇನೆ ಔಟ್ಸೋರ್ಸ್ ನಲ್ಲಿ ಮಾಡಿದ್ರೆ ಕನಿಷ್ಠ ವೇತನ ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರಕ್ಕೆ ಅವರು ದುಡಿಬೇಕಾಗತ್ತೆ. ಅದು ಕೂಡ ಎಷ್ಟೋ ಬಾರಿ ಮೇಲೆ ಅದು ಸಿಗೋದಿಲ್ಲ. ಕಾರ್ಖಾನೆಗಳಲ್ಲಿ ಪರ್ಮನೆಂಟ್ ನೌಕರರಿಗೂ ಗುತ್ತಿಗೆ ನೌಕರರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವರಿಗೆ ಅವರ ಎಕ್ಸ್ಪೀರಿಯನ್ಸ್ ಆಗಲಿ, ಅಂದ್ರೆ ಒಂದು ಕಾಯ್ದೆ ಇದೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ. ಆದ್ರೆ ಆ ಕಾಯ್ದೆಯನ್ನ, ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಸರ್ಕಾರದ ಇಲಾಖೆಗಳೇನೆ ಜಾರಿ ಮಾಡೋದಿಲ್ಲ. ಅದನ್ನು ಜಾರಿ ಮಾಡೋದಕ್ಕೆ ಯಾವುದೇ ಕ್ರಮಗಳನ್ನ ಕೂಡ ತಗೊಳ್ಳೋದಿಲ್ಲ. ನಾವೇನ್ ಹೇಳ್ತಾ ಇದೀವಿ, ಇವೆಲ್ಲವನ್ನು ಮಾಡಿದ್ರೆ ಆವಾಗ ಸರ್ಕಾರದ ಗ್ಯಾರಂಟಿಗಳ ಅವಶ್ಯಕತೆ ಜನಗಳಿಗೆ ಬರೋದಿಲ್ಲ. ನೀವು ಅಂತ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿ ಜನಗಳಲ್ಲಿ ಅಸಹಾಯಕತೆ, ಬಡ ಬಡತನವನ್ನು ಹೆಚ್ಚಳ ಮಾಡಿ ಆಮೇಲೆ ಏನೋ ಒಂದು ಗ್ಯಾರಂಟಿ ಕೊಟ್ಟು ಅದು ಎಷ್ಟು, ಅದರಿಂದ ಜನ ಸೋಮಾರಿ ಆಗ್ತಾರೆ ಅಂತ ಆಗಿ ಆತರ ಹೇಳೋದ್ರಿಂದ ಏನೂ ಉಪಯೋಗ ಇಲ್ಲ. ಜನಗಳಿಗೆ ಸ್ವಾಭಿಮಾನದಿಂದ ತಮ್ಮ ದುಡಿಮೆಯಿಂದ ತಾವು ಬದುಕುವಂತ ವಾತಾವರಣ ಸೃಷ್ಟಿ ಮಾಡೋ ಜವಾಬ್ದಾರಿ ಸರ್ಕಾರದ್ದಿದೆ. ಅದನ್ನ ನಾವು ಹೇಳ್ತಾ ಇದ್ವಿ. ನೀವು ಅದನ್ನು ಮಾಡ್ತಾ ಇಲ್ಲ. ಆದ್ರಿಂದ ಜನ ಅನಿವಾರ್ಯವಾಗಿ ಗ್ಯಾರಂಟಿ ಮೇಲೆ ಅವಲಂಬಿತರಾಗಿದ್ದಾರೆ. ಅದಕ್ಕೆ ನಾವು ಜನಗಳನ್ನ ದೂಷಣೆ ಮಾಡಿ ಉಪಯೋಗ ಇಲ್ಲ. ಯಾರು ಆಡಳಿತ ನಡೆಸ್ತಾ ಇದ್ದಾರೆ, ಅದು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಅವರನ್ನೇ ನಾವು ದೂಷಿಸ್ಬೇಕಾಗುತ್ತೆ. ಇದು ನಮ್ಮ ಆ, ಒಂದು ವಾದ.
ಸರ್, ತಾವೇನ ಇಲ್ಲ ಸರ್, ನಿಮ್ಮ ಹೆಸರು?
ನಾನು ಬಿ ರವಿ ಅಂತೇಳಿ. ನಾನು ಎಸ್ ಎಸ್ ಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಚೇರಿ ಕಾರ್ಯದರ್ಶಿ, ಆಫೀಸ್ ಸೆಕ್ರೆಟರಿ.